ತೊಯ್ದು ಅಡಿಗಟ್ಟಿದವರ ಬಗೆದು ಚಂಡನಾದ ಬಂಡರನ್ನು ತುಳಿದು
ತುಮಕೂರು ಜಿಲ್ಲೆಯ ಮಧುಗಿರಿ ತಾಲ್ಲೂಕಿನ ಪುರವರ ಹೋಬಳಿಯ ಕೋಡಗದಾಲ ಗ್ರಾಮದಲ್ಲಿ ಶ್ರೀ ಬಸವೇಶ್ವರ ಕೃಪಾ ಪೋಷಿತ ನಾಟಕ ಮಂಡಳಿಯ ವತಿಯಿಂದ ಆಯೋಜಿಸಲಾದ ಕುರುಕ್ಷೇತ್ರ ಅಥವಾ ಭಗವದ್ಗೀತೆ ಪೌರಾಣಿಕ ನಾಟಕದಲ್ಲಿ ಕಾಂತರಾಜ್ ಅಲಿಯಾಸ್ ರಾಜಾಹುಲಿ ಪ್ರಚಂಡ ಭೀಮನ ಪಾತ್ರದಲ್ಲಿ ಅದ್ಭುತ ಅಭಿನಯ ನೀಡಿದರು. ಕೊರಟಗೆರೆ ಮಡಿವಾಳ ಯುವ ವೇದಿಕೆಯ ಅಧ್ಯಕ್ಷರಾಗಿರುವ ಕಾಂತರಾಜ್ ಸಮಾಜ ಸೇವೆಯೊಂದಿಗೆ ರಂಗಭೂಮಿಯಲ್ಲೂ ತಮ್ಮ ಪ್ರತಿಭೆ ಮೆರೆದಿದ್ದಾರೆ. ನಾಟಕದಲ್ಲಿ ಅವರ ಪ್ರಭಾವಿ ಸಂಭಾಷಣಾ ಶೈಲಿ, ಉಜ್ವಲ ಹಾವಭಾವಗಳು ಮತ್ತು ಭೀಮನ ಪಾತ್ರಕ್ಕೆ ನೀಡಿದ ಜೀವಂತಿಕೆಯು ಪ್ರೇಕ್ಷಕರ ಮನಸೆಳೆದುಕೊಂಡಿತು. ನಾಟಕದ ವೇಳೆ ಗ್ರಾಮಸ್ಥರು, ಕಲಾಪ್ರೇಮಿಗಳು ಹಾಗೂ ಗೌರವಾನ್ವಿತ ವ್ಯಕ್ತಿಗಳು ಭಾಗವಹಿಸಿದ್ದರು. ಕಾಂತರಾಜ್ ರಾಜಾಹುಲಿ ಅವರ ಕಲಾತ್ಮಕ ಪ್ರತಿಭೆಗೆ ಪ್ರಶಂಸೆಗಳ ಸುರಿಮಳೆ ಎರೆಯಿತು. ಅಭಿನಯದ ಮೂಲಕ ಅವರು ಭೀಮನ ಪ್ರಭಾವವನ್ನೇ ಜೀವಂತಗೊಳಿಸಿದರು ಎಂದು ನಾಟಕವನ್ನು ವೀಕ್ಷಿಸಿದ ಪ್ರೇಕ್ಷಕರು ಪ್ರಶಂಸಿಸಿದರು. ಸಮಾಜ ಸೇವೆಯಿಂದ ರಂಗಭೂಮಿಯತ್ತ ಅವರ ಹೆಜ್ಜೆ ಮುಂದುವರಿಯಲಿ ಎಂಬ ಹಾರೈಕೆಯೊಂದಿಗೆ ಕಲಾಜಗತ್ತಿನಲ್ಲಿ ಅವರು ಹೆಚ್ಚಿನ ಸಾಧನೆ ಮಾಡಲಿ ಎಂದು ಅಭಿಮಾನಿಗಳು ಹಾರೈಸಿದ್ದಾರೆ.
ಮೆಟ್ಟಿಕೊಳ್ಳುವೆ. ಮೆಟ್ಟಿಕೊಳ್ಳುವೆ. ಅಗ್ರಜ, ಅಡಿಗಡಿಗೂ ಅಡ್ಡ ಕಟ್ಟಿ ಕಾಡುತ್ತಿರುವ ಆ ಕುರುಸಂಗದ ಘೋರ ಕೃತ್ಯಗಳು ನಿಮ್ಮ ಚಿತ್ತಕ್ಕಿನ್ನೂ ಕಿಚ್ಚತ್ತಿಸುತ್ತಿಲ್ಲವೇ? ವಿಷಾಪ್ರಾಸನ ಕೈಲಾಗದ ತಲೆಯ ಮರೆಸಿಕೊಂಡು ಮುಗಿಸಿದ ಅಜ್ಞಾತವಾಸ. ಅವರಂತ ಬಲವಂತರಾದರೆ ಪಣ ತೊಟ್ಟಿ ಪಣ ತೊಟ್ಟಿ ರಣರಂಗದಲ್ಲಿ ನಿಲ್ಲಲಿ. ಕೋಟ್ಯಾಧಿಪರಾಗಿ ಬಂದರೂ ಸಾಟಿಲ್ಲದೆ ಗುರುರಕ್ತವನ್ನು ಹಿರೇ ಕುರುಕ್ಷೇತ್ರ ಮಹಾಸಂಗ್ರಾಮದಲ್ಲಿ ಕುರು ರಕ್ತ ಸ್ಥಾನಗಳೊಂದಿಗೆ ನಮ್ಮ ಪಂಥಗಳನ್ನು ನಿಯಂತ್ರಿಸಿಕೊಳ್ಳದ ಹೊರತು ನಮಗೆ ಶಾಂತಿಯಲ್ಲಿರುವುದನ್ನ ಶಾಂತಿಯಲ್ಲಿರುವುದು.
ಭೀಮಸೇನ, ಶಾಂತನಾಗು. ನಿನ್ನ ಹೃದಯಾಂತರ ಆಳದಲ್ಲಿ ಆಗುತ್ತಿರುವ ಹೋರಾಟವನ್ನು ನಾನು ಬಲ್ಲೆನಯ್ಯ, ಶಾಂತನಾಗಯ್ಯ. ಪಾಂಡವರ ಅಭಯದಾತನಾದ ಶ್ರೀಕೃಷ್ಣ ಪರಮಾತ್ಮನು ಇನ್ನೇನು ಆಗಮನವಾಗುವುದು. ಅರ್ಜುನನೊಡನೆ ಶ್ರೀಕೃಷ್ಣ ಪರಮಾತ್ಮನು ಆಗಮನವಾಗುವುದು. ಶಾಂತನಾಗು.
ನೀವು ನೋಡ್ತಾ ಇದ್ದೀರಿ BKP NEWS, ಭ್ರಷ್ಟ ವ್ಯವಸ್ಥೆಯ ವಿರುದ್ಧ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಹೀಗೆ ಇರಲಿ. ಕೂಡಲೇ ನಿಮ್ಮ ಚಾನಲ್ BKP news ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿ.